ಚೇಳೂರು ಪಿಡಿಒ ಗೆ ಹೇಳಿ ದಿಕ್ಕಾರ.
ಪಿಡಿಒಗೆ ದಿಕ್ಕಾರ ಅನ್ಬೇಕಾಗೈತಿ ಇವತ್ತು. ಪಿಡಿಒಗೆ ಹೇಳಿ ದಿಕ್ಕಾರ ಅಂತ ಹೇಳ್ಬೇಕಾಗೈತೆ. ಆ ಥರ ಪರಿಸ್ಥಿತಿ ಚೋಳೂರು ಹೋಬಳಿ. ಇಲ್ಲಿ ಗ್ರಾಮದಲ್ಲಿ ಏನಾಗ್ತಾಯಿದೆ ಚೋಳೂರಲ್ಲಿ ಅಂದರೆ, ಈ ಸಿಕ್ಕಾಪಟ್ಟೆ ಎಲ್ಲ ಕಸಗಳು ಅವ್ರ ಕೋಳಿದೆಲ್ಲ ತಂದು ರೋಡ್ ಸೈಡೇ ಹಾಕ್ತಾಯಿದ್ದಾರೆ. ಪಿಡಿಒಗೆ ಎಷ್ಟು ಸಲ, ಸುಮಾರು ಸಲ ನಾವು ಅರ್ಜಿ ಕೊಟ್ರೂ ಅವರು ಪಿಡಿಒ ಏನು ಮಾಡ್ತಾಯಿದ್ದಾರೆ, ಅರ್ಜಿ ಇಸ್ಕೊಂತಾರೆ, ಸುಮ್ಮನೆ ಮಡಿಕಂತಾರೆ. ಅವರು ಈ ಪಿಡಿಒ ಏನಾಗಿದ್ದಾರೆ, ಎಮ್ಮೆ ಚರ್ಮದ ವ್ಯಕ್ತಿ ಆಗಿಬಿಟ್ಟಾರೆ. ಚೇಳೂರು ಹೋಬಳಿಲಿ ಎಮ್ಮೆ ಚರ್ಮದ ವ್ಯಕ್ತಿ. ನಾವು ಹೆಂಗೆ ಚುಚ್ಚಿರು ಅವ್ರಿಗೆ ಒಳಗೆ ಹೋಗಲ್ಲ. ಅವ್ರಿಗೆ ನಾವೇನೇ ಮೆಡಿಷನ್ ಹಾಕಿದ್ರು ಅವ್ರ ಕಿವಿಗೆ ಹೋಗಲ್ಲ. ಈ ಕಡೆ ಕಿವಿಗೆ ತಾಂತಾರೆ, ಈ ಕಡೆ ಕಿವಿಗೆ ಬಿಡ್ತಾರೆ. ಆಮೇಲೆ ಪಂಚಾಯತ್ಗೆ ಬರೋ ಅಂಥ ಒಂದು ಆದಾಯ ತುಂಬಾ ಆದಾಯ ಜಾಸ್ತಿನೇ ಬರ್ತಾಯಿದೆ. ಆದರೆ ಈ ಫುಲ್ ಎಲ್ಲ ಕಸರೆ ಅಂದರೆ ಪೂರ್ತಿ ಕಸರೆ. ಈಗ ಮಾವಿನಕಾಯಿ ತಂದು ರೋಡಾಗೆ ಸುರಿತಾರೆ, ಅವ್ರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಎಲ್ಲ ಥರದ್ದು ಅವ್ಯವಸ್ಥೆಗಳು ಸಿಕ್ಕಾಪಟ್ಟೆ ಇದೆ. ಪಿಡಿಒಗೆ ಎಷ್ಟು ಹೇಳಿದ್ರು ಅವರಿಗೆ ಜವಾಬ್ದಾರಿನೇ ಇಲ್ಲ. ಏನಂದರೆ ಪಿಡಿಒ ಹತ್ರದವರಾಗಿರೋದ್ರಿಂದ ಅವ್ರು ಏನೂ ಕೆಲಸ ಮಾಡ್ತಾಯಿಲ್ಲ. ಬರ್ತಾರೆ, ಅವ್ರ ಕೆಲಸ ಏನೋ ಮುಗಿಸ್ಕೊಂತಾರೆ, ಹೋಗಿ ಮನೆ ಮನಿಕಂತಾರೆ ನೆಮ್ಮದಿಗೆ. ಯಾತ್ರದ್ದು ಬಂದು ಒಂದು ಅಂಗಡಿನೂ ನೋಡಲ್ಲ, ಒಂದು ಸಮಸ್ಯೆ ನೋಡಲ್ಲ, ಒಂದು ಏನು ಅವ್ರು ಕೇಳಲ್ಲ, ಏನು ಮಾಡಲ್ಲ. ಪಿಡಿಒಗೆ ದಿಕ್ಕಾರ ಅನ್ಬೇಕಾಗೈತಿ ಇವತ್ತು. ಪಿಡಿಒಗೆ ಹೇಳಿ ದಿಕ್ಕಾರ ಅಂತ ಹೇಳ್ಬೇಕಾಗೈತೆ. ಆತ್ಮಕ್ಕಾಗೈತಿ ಇವತ್ತು. ಪಿಡಿಒಗೆ ಹೇಳಿ ದಿಕ್ಕಾರ ಅಂತ ಹೇಳ್ಬೇಕಾಗೈತೆ. ಆ ಥರ ಪರಿಸ್ಥಿತಿ ಮಾಡಿದ್ದಾರೆ ಪಿಡಿಒ ಅವರು. ಯಾವುದು ಕೆಲಸ ಮಾಡಲ್ಲ. ಅವ್ರಿಗೇನು ದುಡ್ಡು ಬೇಕು, ಪಂಚಾಯತ್ಗೆ ಏನು ಬರೋ ಆದಾಯ ಬೇಕು, ದುಡ್ಡು ಬೇಕು, ಅಷ್ಟು ಬಿಟ್ಟರೆ ಹೊರತು ಯಾವುದು ಒಂದು ಪೈಸದು. ನರೇಂದ್ರ ಮೋದಿಯವರು ಹೇಳಿದ್ದಾರೆ, ಸ್ವಚ್ಛ ಭಾರತ ಅಂತ ಹೇಳಿದ್ದಾರೆ. ನಮ್ಮ ಚೋಳೂರು ಸ್ವಚ್ಛ ಭಾರತ ಆಗಿಲ್ಲ. ಚೋಳೂರು ಕಸ ಭಾರತ ಆಗೈತಿ, ಕಸ ಹೋಬಳಿ ಆಗಿದೆ. ಇನ್ನೊಂದು ಸತಿ ಹೇಳ್ತೀನಿ, ಕಸ ಹೋಬಳಿಯಿಂದ ಹೇಳಿದೆ ಆಗಿದೆ. ಈಗ ಈಗ ತಾಲೂಕು ಮಾಡಬೇಕು ಅಂತ ಹೊರಟಿದ್ದಾರೆ. ಈ ಕಸನೇ ಕ್ಲೀನ್ ಮಾಡ್ತಾರೆ, ಇನ್ನು ತಾಲೂಕು ಮಾಡಿ ಇನ್ನೇನು ಕ್ಲೀನ್ ಮಾಡ್ತಾರೆ ಅನ್ನೋ ಒಂದು ಒಂದು ಹೇಳಿಕೆನ ನಾವು ಹೇಳ್ತಾ ಇದೀವಿ.